ಏ ಮಮ್ಮೀರೇ, ಚಪಾತಿ ಹೊತ್ಸಿದಿಲ್ಲ? ಹೇ, ನಾವು ಉಣಂಗಿಲ್ಲ, ಬ್ಯಾರೆ ಕೊಡು.
ಅಯ್ಯೋ ಅಪ್ಪಿ, ನಾನು ನೋಡಿಲ್ಲೋ, ತಪ್ಪಾಗ್ಯದ, ಮತ್ತೊಮ್ಮೆ ಕೊಡ್ತ ತಗೋ.
ಒಂದು ನಿಮಿಷ ಪಾರು, ಹೊತ್ತಿದ್ದು ಚಪಾತಿ ನಂಗೆ ಸೇರ್ತಾವೆ, ಕೊಡಿಲ್ಲಿ. ತಗೋ ಇದು.
ಹಾ, ಅಪ್ಪ, ಖರೇನೆ ನಿಮ್ಗೆ ಹೊತ್ತಿದ ಚಪಾತಿ ಇಷ್ಟ?
ನೋಡಪ್ಪಿ, ಇಷ್ಟ ಕಷ್ಟದ ಪ್ರಶ್ನೆ ಅಲ್ಲ ಇದು. ನಿಮ್ಮವ್ವ ಮನ್ಯಾಗ ಚಂತನ ದುಡಿತಾಳ, ಒಂದು ದಿವ್ಸನೂ ನನಗೆ ಸುಸ್ತಾಗ್ಯದಂತ ಹೇಳಂಗಿಲ್ಲ. ಅಲ್ಲದೆ ನಮ್ಮ ಸಲುವಾಗಿ ಅಡುಗೆನೂ ಮಾಡ್ತಾಳೆ. ಮಾಡೋ ಮುಂದೆ ಸ್ವಲ್ಪ ಹೆಚ್ಚು ಕಡಿಮೆ ಏನಾರಾಗಿ ಹೊತ್ತಿರಬೇಕು. ಅದಕ್ಕೆ ಅವಳ ಭಾವನೆಗಳಿಗೆ ಬೆಲೆ ಕೊಡಬೇಕಂತ ನಾ ಹೊತ್ತಿದ ಚಪಾತಿನೂ ನನಗಿಷ್ಟ ಅಂತ ಹೇಳಿದೆ ಅಷ್ಟೇ.
ಹಾಂ, ಖರೇ ಅದ ನೀವು ಹೇಳೋದು. ನಾನು ನಮ್ಮ ಅವ್ವನ ಮನ್ಸು ನೋಸ್ದ ಮತ್ತು ಅನ್ನಿಂದು ಅಪಮಾನ ಮಾಡ್ದೆ.
ಸಣ್ಣ ಸಣ್ಣ ವಿಷಯಕ್ಕೆ ನಿಮ್ಮ ಅವ್ವನ ಮನಸ್ಸು ನೋಯಿಸ್ಬೇಡ, ಎಷ್ಟಾದರೂ ಆಕೆ ನಿಮ್ಮವ್ವ.
ಇನ್ಮೇಲೆ ನಾನು ನಮ್ಮ ಅವ್ವ ಅಪ್ಪನ ಮನ್ಸು ನೋಯ್ಸಂಗಿಲ್ಲ. ಎಷ್ಟಾದರೂ ನೀವೇ ನಮಗೆಲ್ಲ.
ಹಾಂ, ಏನಾಯ್ತಪ್ಪಿ?
ಏನಿಲ್ಲ, ಮಲ್ಕೋನಿ. ಏ ಮಮ್ಮೀರೇ, ಚಪಾತಿ ಹೊತ್ಸಿದಿಲ್ಲ? ಹೇ, ನಾವು ಉಣಂಗಿಲ್ಲ, ಬ್ಯಾರೆ ಕೊಡು.
ಅಯ್ಯೋ ಅಪ್ಪಿ, ನಾನು ನೋಡಿಲ್ಲೋ, ತಪ್ಪಾಗ್ಯದ, ಮತ್ತೊಮ್ಮೆ ಕೊಡ್ತ ತಗೋ.
ಒಂದು ನಿಮಿಷ ಪಾರು, ಹೊತ್ತಿದ್ದು ಚಪಾತಿ ನಂಗೆ ಸೇರ್ತಾವೆ, ಕೊಡಿಲ್ಲಿ. ತಗೋ ಇದು.
ಹಾ, ಅಪ್ಪ, ಖರೇನೆ ನಿಮ್ಗೆ ಹೊತ್ತಿದ ಚಪಾತಿ ಇಷ್ಟ?
ನೋಡಪ್ಪಿ, ಇಷ್ಟ ಕಷ್ಟದ ಪ್ರಶ್ನೆ ಅಲ್ಲ ಇದು. ನಿಮ್ಮವ್ವ ಮನ್ಯಾಗ ಚಂತನ ದುಡಿತಾಳ, ಒಂದು ದಿವ್ಸನೂ ನನಗೆ ಸುಸ್ತಾಗ್ಯದಂತ ಹೇಳಂಗಿಲ್ಲ. ಅಲ್ಲದೆ ನಮ್ಮ ಸಲುವಾಗಿ ಅಡುಗೆನೂ ಮಾಡ್ತಾಳೆ. ಮಾಡೋ ಮುಂದೆ ಸ್ವಲ್ಪ ಹೆಚ್ಚು ಕಡಿಮೆ ಏನಾರಾಗಿ ಹೊತ್ತಿರಬೇಕು. ಅದಕ್ಕೆ ಅವಳ ಭಾವನೆಗಳಿಗೆ ಬೆಲೆ ಕೊಡಬೇಕಂತ ನಾ ಹೊತ್ತಿದ ಚಪಾತಿನೂ ನನಗಿಷ್ಟ ಅಂತ ಹೇಳಿದೆ ಅಷ್ಟೇ.
ಹಾಂ, ಖರೇ ಅದ ನೀವು ಹೇಳೋದು. ನಾನು ನಮ್ಮ ಅವ್ವನ ಮನ್ಸು ನೋಸ್ದ ಮತ್ತು ಅನ್ನಿಂದು ಅಪಮಾನ ಮಾಡ್ದೆ.
ಸಣ್ಣ ಸಣ್ಣ ವಿಷಯಕ್ಕೆ ನಿಮ್ಮ ಅವ್ವನ ಮನಸ್ಸು ನೋಯಿಸ್ಬೇಡ, ಎಷ್ಟಾದರೂ ಆಕೆ ನಿಮ್ಮವ್ವ.
ಇನ್ಮೇಲೆ ನಾನು ನಮ್ಮ ಅವ್ವ ಅಪ್ಪನ ಮನ್ಸು ನೋಯ್ಸಂಗಿಲ್ಲ. ಎಷ್ಟಾದರೂ ನೀವೇ ನಮಗೆಲ್ಲ.
ಹಾಂ, ಏನಾಯ್ತಪ್ಪಿ?
ಏನಿಲ್ಲ, ಮಲ್ಕೋನಿ.